Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಪ್ರಕರಣದಲ್ಲಿ ಒಬ್ಬ ಸಂಸದ ಈ ರೀತಿ ಪ್ರಕರಣ ಹೊರಗಡೆ ಬಂದಮೇಲೆ ರಾಜಕಾರಣಿ ಯಾವ ರೀತಿ ಜನ ರೆಸ್ಪಾನ್ಸ್ ಮಾಡಬೇಕು, ಯಾವ ದೃಷ್ಟಿಯಿಂದ ನೋಡಬೇಕು? ಯಾಕಂತಂದರೆ ಫಾಲೋವರ್ಸ್ ಇರ್ತಾರೆ, ಅವ್ರು ನೋಡ್ಕೊಳ್ತಾರೆ.
ನೋಡಿ, ಎಲ್ಲ ಸಾರ್ವಜನಿಕ ಜೀವನದಲ್ಲಿ ಯಾವಾಗಲೂ ಕೂಡ ನಮ್ಮ ನಡೆ ನುಡಿಯನ್ನು ಜನ ನೋಡ್ತಾರೆ. ಇವೆಲ್ಲ ಪ್ರಕರಣಗಳು ನೋಡಿದ್ರೆ ಜನರಿಗೆ ನಮ್ಮ ಮೇಲೆ ಭರವಸೆ ಕಮ್ಮಿ ಆಗ್ತಾ ಇದೆ. ನೀವು ಗಮನಿಸಿದ್ರೋ ಇಲ್ಲೋ, ಒಂದು ಕೆಲವು ವರ್ಷದ ಹಿಂದೆ ಬೊಮ್ಮಾಯಿ ಅವರು, ನಾನು ಮಂತ್ರಿ ಇದ್ದೆ, ಸೋಷಿಯಲ್ ವೆಲ್ಫೇರ್ Minister ಇದ್ದೆ, ಬೊಮ್ಮಾಯಿ ಅವರು ನಮ್ಮದು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ವಾಗ್ವಾದ ನಡೀತಾ ಇತ್ತು. ಅವರ ಅಪೋಸಿಷನಲ್ಲಿದ್ದ ಮೇಲ್ಗಡೆ ಎಲ್ಲ ಮಕ್ಕಳು ಕೂತಿದ್ರು. ಚಿಕ್ಕ ಸದನ ನಡಿಬೇಕಾದ್ರೆ ಎಲ್ಲ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲರೂ ಸದನ ವೀಕ್ಷಣೆಗೆ ಬರ್ತಾರೆ. ನಾನೇ ಎದ್ದು ನಿಂತು ಹೇಳಿದೆ, ನಮ್ಮ ವರ್ತನೆಗಳು ನೋಡಿ, ನಮ್ಮ ಬಿಹೇವಿಯರ್ ನೋಡಿ, ನಮ್ಮ ಆ್ಯಟಿಟ್ಯೂಡ್ ನೋಡಿ, ನೀವು ಇಲ್ಲಿರುವಂಥ ಎಲ್ಲ ಮಕ್ಕಳಿಗೆ ಯಾರು ಗ್ಯಾಲರಿನಲ್ಲಿ ಕೂತಿದ್ರು ಅವರಿಗೆ ಪ್ರಶ್ನೆ ಮಾಡಿ ಏನಾಗಬೇಕು ಅಂತ. ಎಲ್ಲರೂ ಡಾಕ್ಟರ್ ಅಂತಾರೆ, ಇಂಜಿನಿಯರ್ ಅಂತಾರೆ, ಸಾಫ್ಟ್ವೇರ್ ಇಂಜಿನಿಯರ್ ಅಂತಾರೆ, ಕೆಲವು ಜನ ಆರ್ಟಿಸ್ಟ್ ಕೂಡ ಅನ್ಬೋದು, ಕೆಲವು ಜನ ಇನ್ನು IAS, IPS, ಸರ್ಕಾರಿ ನೌಕರಿ ಅನ್ನೋದು ಯಾರ ಬಾಯಿನಲ್ಲೂ ಕೂಡ ನಾನು ರಾಜಕಾರಣಿ ಆಗಬೇಕು ಅಂತ ಬರೋದಿಲ್ಲ. ಶಾಸಕ ಅಂದರೆ ಯಾರು? ಶಾಸನ ಮಾಡೋರು. ಒಂದು ಶಾಸನದಿಂದ ಲಕ್ಷಾಂತರ ಜನರ ಬದುಕು ಹಸನು ಮಾಡ್ಬೋದು ನಾವು ಬೇಕಿದ್ರೆ. ಆದರೆ ನಾ ಇದೇ ಹೇಳಿದೆ, ಸದನದಲ್ಲೇ ಹೇಳಿದೆ. ಬೊಮ್ಮಾಯಿ ಅವ್ರು ಏನು ಹೇಳಿದ್ರು, ಅದು ನಿಮ್ಮ ವಿಚಾರ ಇರ್ಬೋದು, ಬಟ್ ರಾಜಕಾರಣಿಗಳ ಬಗ್ಗೆ ಬಹಳ ಒಳ್ಳೆ ಗೌರವ ಇದೆ. ಇಲ್ಲ, we have failed to inspire people. ನಾವು ನಮ್ಮ ಯುವ ಜನರಿಗೆ ಸ್ಫೂರ್ತಿ ಆಗಲಿಕ್ಕೆ ವಿಫಲರಾಗಿದ್ದೇವೆ ನಮ್ಮ ನಡೆಯಿಂದ, ನಮ್ಮ ನುಡಿಯಿಂದ. ಆಮೇಲೆ ಇಂಥ ಪ್ರಕರಣಗಳು ಬಂದಾಗೆಲ್ಲ ಇನ್ನೂ ಕೂಡ ನಮ್ಮ ಕ್ರೆಡಿಬಿಲಿಟಿ ಈರೋಡಾಗ್ತಾ ಇದೆ. ಇದು ನಮಗೆಲ್ಲರಿಗೂ ತಲೆ ತಗ್ಗಿಸುವಂಥ ವಿಚಾರ, ನಾಚಿಕೆ ಬರುವಂಥ ವಿಚಾರ. ಆಪರೇಷನ್ ಕಮಲ ಇರ್ಬೋದು, ನಿಮ್ಮ ಯಾವುದು ಭ್ರಷ್ಟಾಚಾರ ಇರ್ಬೋದು, ಇಂಥ ವಿಡಿಯೋಗಳು ಬರೋದಿರ್ಬೋದು, ಕೆಲವು ಸರಿ ನಾವು ಮಾತಾಡೋದಿರ್ಬೋದು, ನನಗೆ ಸೇರಿಸೇ ಹೇಳ್ತಾ ಇದ್ದೀನಿ, ನಾವು ಮಾತನಾಡೋದಿರ್ಬೋದು, ಯಾವ ಯುವಕರಿಗೂ ನಾವು ಸ್ಫೂರ್ತಿ ನೀಡ್ತಾ ಇಲ್ಲ. ಹೌದು, ನೀವು ಬಂದು ರಾಜಕೀಯಕ್ಕೆ ಆಗಬೇಕು, ನೀವು ಏನು ಬದಲಾವಣೆ ಕಾಣಬೇಕಂತ ಇದ್ರೆ ಆ ಬದಲಾವಣೆ ನೀವೇ ಆಗ್ಬೋದು ಅಂದ್ಬಿಟ್ಟು Sorry, we are fail to inspire.
Sir, ಕಲಬುರಗಿಯಲ್ಲಿ ಕೆಲವೊಂದು ಇತ್ತೀಚೆಗೆ ಕೆಲವು ಘಟನೆಗಳು ನಡೆದಿರ್ತಕ್ಕಂಥ ರಾಜಕೀಯ ಸ್ವರೂಪ ಪಡೆದುಕೊಳ್ತಾ ಇದೆ. ಮೊನ್ನೆ ಕೋಟ್ನೂರಾಗಿರ್ಬೋದು, ನಾಡುಮುಗುಳಿನಾಗಿರ್ಬೋದು, ಈ ಪ್ರಕರಣ ರಾಜಕೀಯ ಸ್ವರೂಪ ಪಡೆದುಕೊಳ್ತಾ ಇದೆ.
ಅದ್ರ ಬಗ್ಗೆ ಈಗ 10 ಗಂಟೆಗೆ ಎಲ್ಲ ನಮ್ಮ ನಾಯಕರು ಮಾತನಾಡ್ತಾರೆ. ಆದರೆ ಪ್ರಾಮಾಣಿಕವಾಗಿ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ನಾನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ತಮಗೆ ಅನಿಸುತ್ತಾ ಕಳೆದ 10 ತಿಂಗಳಲ್ಲಿ ಯಾವುದಾದ್ರೂ ಸರ್ಕಾರದ ಅಧಿಕಾರ ದುರುಪಯೋಗ ಮಾಡಿಬಿಟ್ಟು ಸಮಾಜಗಳಿಗೆ ಟಾರ್ಗೆಟ್ ಮಾಡಿಬಿಟ್ಟು ಆಡಳಿತ ನಡೆಸ್ತಾ ಇರೋದು? ಆಡಳಿತ ಸುಧಾರಣೆ ಆಗಿದೆ, ಮತ್ತು ಯಾರಿಗೂ ಕೂಡ ತೊಂದರೆ ಆಗ್ತಾಯಿಲ್ಲ. ಬಟ್ ಏನು ಇವಾಗ ಚುನಾವಣೆ ಸಂದರ್ಭದಲ್ಲಿ ಹಳೆಯ ಪ್ರಕರಣಗಳಿಗೆ ಇವರು ಹೊಸ ಬಣ್ಣ ಹಾಕಿ BJPಯವರು ಮಾಡ್ತಾರೆ. ಇದರಲ್ಲಿ ಹೊಸದೇನಿದೆ ಹೇಳಿ? ಎಲ್ಲಿ ಕೋಮು ಗಲಭೆಗಳಾಗುತ್ತೆ, ಎಲ್ಲಿ ಒಂದೆರಡು ಹೆಣ ಬೀಳುತ್ತೆ, ಎಲ್ಲಿ ಕೆಲವು ಪ್ರಕರಣದಲ್ಲಿ ಅವರಿಗೆ ರಾಜಕೀಯ ಲಾಭ ಆಗುತ್ತೆ, ಅವ್ರು ತಗೊಳ್ತಾರೆ. ದುರ್ದೈವ ಕಲಬುರಗಿನಲ್ಲಿ ಇಂಥ ರಾಜಕೀಯ ಬಂದಿರೋದು. ಆಮೇಲೆ ಇದಕ್ಕೆ ಮೂಲ ಕಾರಣ BJPಯವರು. ಇದು ಸಂಪೂರ್ಣವಾಗಿ 10 ಗಂಟೆಗೆ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಆದರೆ ನಾನು ಕೇಳ್ತಾ ಇರೋದು ಅವರ ಪ್ರಾಮಾಣಿಕತೆ, ಆತ್ಮಸಾಕ್ಷಿಯಾಗಿ ಅವರು ನೋಡ್ಕೊಳ್ಳಿ, ಅವರು ಮಾತಾಡ್ಕೊಳ್ಳಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.